ಬ್ಯಾಚಲರ್ ಪಾರ್ಟಿಗೆ ಬಂದ್ರೆ ಈಗ ಪರಮ ಸ್ಟುಡಿಯೋಸ್ ಇಂದ ನಂದು ಎರಡನೇ ಸಿನಿಮಾ ಮೊದಲನೇ ಸಿನಿಮಾ ನಾವು ಅನ್ಕೊಂಡಷ್ಟು ಮಟ್ಟಕ್ಕೆ ಅದು ಬೆಳಿಲಿಲ್ಲ ಬಟ್ ಯಾವಾಗ ಓ ಟಿ ಟಿಲಿ ರಿಲೀಸ್ ಆಯ್ತು ಕತೆ ಒಂದು ಶುರುವಾಗಿದೆ ಅದು ಸಾಕಷ್ಟು ಜನ ಇಷ್ಟಪಟ್ಟರು ಇವಾಗ ಎರಡನೇ ಚಿತ್ರ ಬ್ಯಾಚುಲರ್ ಪಾರ್ಟಿ ಸೊ ಥ್ಯಾಂಕ್ಸ್ ರಕ್ಷಿತ್ ನನ್ಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಯಾಕೆಂದ್ರೆ ಈ ಸಿನಿಮಾನ ಖಂಡಿತ ನಾವು ಹಿಟ್ ಮಾಡ್ಸೇ ಮಾಡ್ತೀವಿ ಅಂತ ಒಂದು ಒಂದು ಭರವಸೆ ಇದೆ ಆಮೇಲೆ ಒಂದು ನಂಬಿಕೆ ಇದೆ ಜೊತೆಗೆ ಈ ಸಿನಿಮಾದಲ್ಲಿ ಯೋಗಿ ಕೂಡ ನನ್ನ ಹಳೇ ನನ್ನ ಯೋಗಿ ಇದು ನಂದು ಹಳೇ ಗೆಲ್ತಾರ ಒಂದು ಹದಿನಾರು ವರ್ಷದಿಂದ ನಾವು ಏನೇನೋ ಮಾಡಿದೀವಿ ಸಿನಿಮಾ ಒಂದು ಬಿಟ್ಟು ಎಲ್ಲಾ ಮಾಡಿದೀವಿ ಆ ಹದಿನಾರು ವರ್ಷದಲ್ಲಿ ಕಾಂಟ್ರವರ್ಸಿ ಆಗುತ್ತೆ ಏನೇನೋ ಮಾಡಿದೀವ ಮೊದ್ಲೆ ಮೇಲೆ ಕಣ್ ಜಾಸ್ತಿ ಇದೆ ಎಲ್ಲಾ ಕಡೆಯಿಂದ ಅಲ್ಲ ನೀನ್ ಹೆಂಗಂದ್ರು ಇರತ್ತಲ್ಲಪ್ಪ ನಾನೇನ್ ಹೇಳದೇನ್ ಬೇಕಾಗಿಲ್ಲ ಅಲ್ಲೇ ಇರುತ್ತೆ ಸೊ ಇಡೀ ಸೊ ಮತ್ತೆ ನಾನು ಯೋಗಿ ಜೊತೆ ಸಿನಿಮಾ ಮಾಡ್ತಾ ಅಂದಾಗ ನನ್ ಖುಷಿ ಆಯ್ತು ಅಂಡ್ ಅಫ್ಕೋರ್ಸ್ ರಿಷಬ್ ಮಾಡ್ಬೇಕಾಗಿತ್ತು ಅದು ಒಂದು ಒಂಥರದಲ್ಲಿ ಒಳ್ಳೇದೇ ಆಯ್ತು ಯಾಕೆಂದ್ರೆ ರಿಷಬ್ ಮಾಡಿದ್ರೆ ಬಹುಶಃ ಆ ಈ ಸಿನಿಮಾ ಯಾವ ಮಟ್ಟಕ್ಕೆ ಹೋಗ್ತಾ ಇತ್ತು ಏನೋ ಗೊತ್ತಿಲ್ಲ ಆ ಯೋಗಿ ಮಾಡಿದ್ದು ನಮ್ಗೆ ಇನ್ನ ಸಂತೋಷ ಆಯ್ತು ಆ ಬಿಕಾಸ್ ತುಂಬಾ ಕಂಫರ್ಟೆಬಲ್ ಆಗಿದ್ವಿ ನಾನು ಯೋಗಿ ಯಾಕೆಂದ್ರೆ ಅವ್ನ್ ಗೆಳತನ ಇತ್ತು ಆಮೇಲೆ ಜೊತೆಗೆ ನಾವು ಆ ಸ್ಕ್ರೀನ್ ಫಸ್ಟ್ ಟೈಮ್ ಶೇರ್ ಮಾಡ್ತಾ ಇದ್ದೀರಲ್ಲಿ ಜೊತೆಗೆ ನಮ್ಮ ನಾವು ಡೈಲಾಗ್ ಕೂಡ ಅಷ್ಟೇ ಯೋಗಿ ನೀನ್ ಈ ಡೈಲಾಗ್ ನೀನೇ ಹೇಳೋ ಪರವಾಗಿಲ್ಲ ಇದು ನಾನ್ ಬೇಡ ನೀನೇ ಹೇಳು ಅಂತ ಆತರ ಒಂದು ಒಂದು ಆ ಫ್ರೆಂಡ್ಶಿಪ್ ಇತ್ತು ಸೊ ಹಾಗಾಗಿ ತುಂಬಾ ಸಲೀಸಾಗಿ ಈ ಸಿನಿಮಾನ ನಾವು ಇದು ಮುಗಿಸ್ಕೊಟ್ಟಿದ್ವಿ ಇನ್ನ ಅಭಿಜಿತ್ ಕೇಳ್ಬೇಕು ನಾವ್ ಏನ್ ಚೆನ್ನಾಗಿ ಮಾಡಿದೀವೋ ಇಲ್ಲ ಅಂತ ತುಂಬಾ ಚೆನ್ನಾಗಿ ಯು